ಮಹಾನಟಿ ಸೀಸನ್ ಟೂ ನ ಪಂಜರದ ಗಿಳಿ ShriyaAgamya ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ, ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಹಾಯ್ ಶ್ರೀಯಾ, ಹೇಗಿದ್ದೀರಾ?
ಹಾಯ್, ನಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಹೇಳಿ ಈಗ, ಅಂದರೆ ಆಫ್ಕೋರ್ಸ್ ಆಲ್ರೆಡಿ ಟಾಲಿವುಡ್ಡಲ್ಲಿ ಮತ್ತು ಇಡೀ ಸೌತ್ ಇಂಡಿಯಾದಲ್ಲಿ ಬಾಲಿವುಡ್ಡಲ್ಲೂ ಕೂಡ ಶ್ರೀಯಾ ಅನ್ನೋ ಹೀರೋಯಿನ್ ಆಲ್ರೆಡಿ ರಾಕ್ ಮಾಡ್ತಿದ್ದಾರೆ, ರಾಕ್ ಮಾಡಿದ್ದಾರೆ. ಸೊ ಈಗ ನೀವು ಸ್ಯಾಂಡಲ್ವುಡ್ಡಲ್ಲಿ ಶ್ರೀಯಾ ಅಂತ ಅಂದರೆ ನನಗೆ ಆ್ಯಕ್ಚುಲಿ ಅವರೇ ನೆನಪಾಯಿತು. ಸೊ ಈಗ ನೀವು ಕೂಡ ಇಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಅದರ್ವೈಸ್ ಕಿರುತೆರೆಯಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಇಲ್ಲಿ ಬಂದಿರುವಂಥದ್ದು. ಸೊ ಮಹಾನಟಿ ಸೀಸನ್ ಟು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ?
ಸೊ ಇಟ್ಕೊ ಇಟ್ಕೊಳ್ಳ ಇಟ್ಕೊತೀರಾ? ಹಾಂ. ಸೊ ಸೀಸನ್ ಟೂ ಮಹಾನಟಿ ಬಂದಿದ್ದೆ, ನಾವು ಒಂದಿಷ್ಟು ಕನ್ಸುಗಳನ್ನ ಹೊತ್ಕೊಂಡು ಬಂದ್ವಿ. ಸೊ ಈ ಸ್ಟೇಜಿಗೆ ನಾವು ಆ್ಯಕ್ಟ್ರೆಸ್ ಆಗಬೇಕು ಅನ್ನೋ ಕನ್ಸು ತೊಗೊಂಡು ಬಂದಿದ್ದು. ಸೊ ಇಲ್ಲಿ ಬರುವಾಗಲೇ ಓಕೆ, ಇಲ್ಲಿ ಬಂದಿದ್ದೀವಿ, ಇನ್ನು ಏನಾದರೂ ಆಗಲಿ ಎಂಡ್ ತನಕ ಇರಬೇಕು, ಏನಾದರೂ ಸಾಧಿಸೇ ಹೋಗಬೇಕು ಅನ್ನೋ ಥರ ಇತ್ತು. ಸೊ ಇಲ್ಲಿಗೆ ಬಂದಮೇಲೆ ಸ್ಟಾರ್ಟಿಂಗ್ ಮೆಗಾ ಆಡಿಷನ್ ಎಲ್ಲ ಆದಮೇಲೆ ಸ್ವಲ್ಪ ಭಯ ಇತ್ತು, ನರ್ವಸ್ನೆಸ್ ಇತ್ತು. Because ಅಂಥ ಲೆಜೆಂಡ್ರಿ ಆ್ಯಕ್ಟರ್ಸ್ ಮುಂದೆ ನಾವು ಪರ್ಫಾರ್ಮ್ ಮಾಡಬೇಕಾಗಿತ್ತು ಆ್ಯಂಡ್ ಅವ್ರು ನಮ್ಮ ಜಡ್ಜಸ್ ಆಗಿದ್ದರು. ಬಟ್ ಹೋಗ್ತಾ ಹೋಗ್ತಾ ಜರ್ನಿ ನಂಗೆ ಏನು ಗೊತ್ತಾಯಿತು ಅಂದರೆ ಅವರಿಂದ ಕಲಿಯೋದು ತುಂಬ ಸಿಕ್ತು ನಮಗೆ. ಸೊ ಅವ್ರು ನಾಲ್ಕು ಜನ, ತರುಣ್ ಸರ್, ಪ್ರೇಮ ಮ್ಯಾಮ್, ನಿಶ್ವಿಕಾ ಮ್ಯಾಮ್, ರಮೇಶ್ ಸರ್ ಆಗಿರ್ಬೋದು, ನಾಲ್ಕು ಜನ ನಮಗೆ ಕೊಡ್ತಿದ್ದಿದ್ದು ಪಾಯಿಂಟರ್ಸ್ ಸಿಕ್ಕಾಪಟ್ಟೆ ನಮಗೆ ಇಂ ಇಂಪಾರ್ಟೆಂಟ್ ಇರ್ತಿತ್ತು. Because every round ಅವ್ರು ಏನು ಕೊಡ್ತಿದ್ರು ಅದನ್ನು ನೆಕ್ಸ್ಟ್ ರೌಂಡಿಗೆ ನಾವು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗ್ತಿತ್ತು. ಸೊ ನಮ್ಮ ಇಪ್ಪತ್ತು ವಾರಗಳ ಜರ್ನಿಲಿ ನಮಗೆ ಸಿಕ್ಕಾಪಟ್ಟೆ ಕಲಿಯೋಕ್ಕೆ ಸಿಕ್ಕಿದೆ. ಆ್ಯಂಡ್ ನಮಗೆ ಕಲ್ತಿದ್ದು ಹೆಂಗೆ ಅಂದರೆ, ನಮಗೆ ಇವಾಗ ಸ್ಟೇಜ್ ಆ್ಯಕ್ಟಿಂಗ್ ಆಗಿರ್ಬೋದು ಅಥವಾ ನಮ್ಗೆ ಔಟ್ಡೋರ್ ಶೂಟಲ್ಲಿ ಸಾಂಗ್ ಶೂಟ್ ಮಾಡಿಸಿದ್ರು, ಸೀನ್ ರಿಕ್ರಿಯೇಷನ್ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ನಮಗೆ ಇಂಪಾರ್ಟೆಂಟ್ ರೌಂಡ್ಸ್ ಅವೆಲ್ಲ. Because ನಾವು ಹೀರೋಯಿನ್ ಆಗಬೇಕು ಅಥವಾ ಆ್ಯಕ್ಟ್ರೆಸ್ ಆಗಿಬಿಟ್ಟು ಈ ಇಂಡಸ್ಟ್ರಿಗೆ ಬರಬೇಕು ಅಂದರೆ ಕ್ಯಾಮ್ರಾ ಫೇಸಿಂಗ್ ಇರ್ಬೋದು ಅಥವಾ ನಮಗೆ ಕ್ಯಾಮ್ರಾ ಆ್ಯಕ್ಟಿಂಗ್ ಇರ್ಬೋದು, ಅದೆಲ್ಲ ನಮಗೆ ಕ ಕಲ್ತಿರೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೊ ಈ ಇಪ್ಪತ್ತು ವಾರಗಳ ಜರ್ನಿಲಿ ಅದನ್ನ ಕಲಿತು ಫೈನಲಿ ಸೆಕೆಂಡ್ ರನ್ನರ್ ಅಪ್ ಆಗಿ ಆಚೆ ಬಂದೆ. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಆ್ಯಂಡ್ ಆ ವೇದಿಕೆಗೆ ತುಂಬ ತುಂಬ thanks ಹೇಳಬೇಕು ಆ್ಯಂಡ್ ಜಡ್ಜಸ್ಗೆ ಸಿಕ್ಕಾಪಟ್ಟೆ thanks.
So ನೀವು ಪಂಜರದ ಗಿಳಿ ಅನ್ನೋ ಒಂದು ಶಾರ್ಟ್ ಫಿಲಿಮ್ ಮಾಡಿದ್ರಿ. ಸೊ ಅದರ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, because Pannaga Bharana ಅವರು ಅವರು ಅಫ್ಕೋರ್ಸ್ ತುಂಬಾ ಒಳ್ಳೆ ಡೈರೆಕ್ಟರು. ಸೊ ಅವ್ರ ಕೆಳಗಡೆ ವರ್ಕ್ ಮಾಡಿದ್ದಂಥ ಅನುಭವದ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ?
ಸೊ ಪಂಜರದ ಗಿಳಿ ನನ್ನ ಶಾರ್ಟ್ ಮೂವಿ ಗ್ರ್ಯಾಂಡ್ ಫಿನಾಲೆಗೆ ಆಗಿದ್ದು. ಸೊ ನನಗೆ ಸಿಕ್ಕಂಥ ಡೈರೆಕ್ಟರ್ ಪನ್ನಗಾಭರಣ ಸರ್. ಸೊ ನಾನು ಅಲ್ಲಿ ಆ ವಿಷಯದಲ್ಲೂ ನಾನು ತುಂಬ ಲಕ್ಕಿ ಅಂತ ಹೇಳಬೇಕು. Because Pannaga sir ಅವ್ರಿಗೆ ಅವ್ರ ಎಕ್ಸ್ಪೀರಿಯನ್ಸ್ ಇರ್ಬೋದು ಅಥವಾ he's a very you know intelligent person ಅಂತ ಹೇಳ್ಬೋದು. ನಮಗೆ ಸಿಕ್ಕಿದ ಒನ್ ಲೈನರು, ಎಷ್ಟು ಸಿಂಪಲ್ ಒನ್ ಲೈನರ್ನ ಅದನ್ನು ತೆರೆ ಮೇಲೆ ಅಷ್ಟು ಚೆನ್ನಾಗಿ ತರೋದು is not a easy task. And Pannaga sir ತುಂಬಾ ಪೇಷನ್ಸಿಂದ ನನಗೆ ತುಂಬ ನೀಟಾಗಿ ಹ್ಯಾಂಡಲ್ ಮಾಡಿದ್ರು. ಸಿಕ್ಕಾಪಟ್ಟೆ patient and the most sweetest person ಅಂತ ಹೇಳ್ಬೋದು. Because ಅವರೆಲ್ಲೂ ನನಗೆ ಓ ಇವಳು ಫ್ರೆಷರು ಆ ಥರ ಇರಲಿಲ್ಲ, ಆ ಪ್ರೊಫೆಷ್ನಲಿಸಮ್ ಇತ್ತು ಆ್ಯಂಡ್ ಗಿವ್ ಆ್ಯಂಡ್ ಟೇಕ್ ಚೆನ್ನಾಗಿರ್ತಿತ್ತು. ಸೊ ಇವಾಗ ಚೆನ್ನಾಗಿ ಬಂದರೆ ಹಾಂ ಚೆನ್ನಾಗಿ ಬರ್ತಿದೆ ಮಾಡಮ್ಮ ಮಾಡಮ್ಮ ಅಂತ. ಎಲ್ಲಿ ನಾನು ಸ್ವಲ್ಪ ನರ್ವಸ್ ಆಗ್ತಿದ್ರೆ ಬಂದುಬಿಟ್ಟು it's okay, cool, ಆರಾಮಾಗಿ ಮಾಡು, ಚೆನ್ನಾಗಿ ಮಾಡ್ತಿದ್ಯಾ ಅಂತ ಆ ಕಾನ್ಫಿಡೆನ್ಸ್ ತುಂಬೋದಿರ್ಬೋದು. ಸೊ ನನಗೆಲ್ಲೂ ಓ ನಾನು ಫ್ರೆಷರ್ ಆಗಿದ್ದೀನಿ, ಓ ನನಗೆ ಭಯ ಇದೆ ಈ ಸೆಟ್ಟಲ್ಲಿ, ಆ ಥರ ನನಗೆ ಒನ್ ಪರ್ಸೆಂಟು ಅನಿಸ್ಲಿಲ್ಲ ನಾನು ಆ ಸೆಟ್ಟಲ್ಲಿದ್ದಾಗ.
ಕ್ಯಾಮ್ರಾ ಕ್ರೂ ಇರ್ಬೋದು, ಇಡೀ ಟೀಮ್ ನನಗೆ ಎಷ್ಟು ಸಪೋರ್ಟ್ ಮಾಡ್ತು ಆ ದಿನ ಅಂತಂದರೆ. ಆ್ಯಂಡ್ ಆ ದಿನ ನನ್ನ ಬರ್ತ್ಡೇ ಆಲ್ಸೋ ಇದ್ದಿದ್ದು ಶೂಟ್ ದಿನ. ಸೊ ಅದೊಂದು ಸ್ಪೆಷಲ್ ಆಗಿತ್ತು ನನಗೆ and the most memorable day ಅಂತ ಹೇಳ್ಬೋದು. And Pannaga sir will always be one of the my most favourite director ಅಂತ ಹೇಳ್ಬೋದು.
ಸೊ ಮಹಾನಟಿನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಿಮಗೆ ಯಾಕೆ ಅನಿಸಿದ್ದು? ಜೊತೆಗೆ ಈ ಪಾರ್ಟಿಸಿಪೇಟ್ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ರಿ? ಸೊ ಸೆಲೆಕ್ಟ್ ಆದಾಗ ಆ ಒಂದು ಖುಷಿ ಕ್ಷಣ ಹೇಗಿತ್ತು ಅಂತ?
ಸೊ ಮಹಾನಟಿ ನಾನು ಹೇಳ್ದಂಗೆ ನಾನು ಕಾಲೇಜಲ್ಲಿದ್ದಾಗ ಎಲ್ಲರೂ ಶ ನನ್ನ ಸೀನಿಯರ್ಸ್ ಎಲ್ಲ ಅವ್ರು ಸ್ವಲ್ಪ ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತಿದ್ರು. ಸೊ ಅವ್ರು ಬಂದು ನನ್ನ ಕೇಳೋರು. ಆವಾಗ ನಂಗೆ ನನಗೆ ಸ್ಕೂಲಿಂದನೂ ಸಿಕ್ಕಾಪಟ್ಟೆ extra curricular activities, dancing, acting, singing ಎಲ್ಲ ಇಷ್ಟ ಇತ್ತು. ಸೊ ನನಗೆ ಕಾಲೇಜಲ್ಲಿ ಯಾವಾಗ ಅವ್ರು ಬಂದು ಕೇಳೋರೆಲ್ಲ, ನನಗೆ ಆವಾಗ ಅನ್ನಿಸ್ತು, ಓಕೆ ನಾನು ಇದನ್ನ ಟ್ರೈ ಮಾಡ್ಬೋದು, ನಾನು ಆ್ಯಕ್ಟಿಂಗ್ಗೆ ಅಷ್ಟು ದಿನ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿ ಅಂತ ಇದ್ದಿದ್ದು ನನ್ನ ತಲೇಲಿ ಇದನ್ನು ನಾನು ಕರಿಯರ್ ಆಗು ತೊಗೋಬೋದಲ್ವಾ ಅಂತ ನನ್ನ ತಲೇಲಿ ಬಂತು. ಸೊ ನಾನು ಎಜುಕೇಷನ್ ಮುಗಿಸಿ ಇಮಿಡಿಯೇಟಾಗಿ ನಾನೊಂದು ಆ್ಯಕ್ಟಿಂಗ್ ಸ್ಕೂಲ್ ಸೇರ್ಕೋತೀನಿ, ಟೆನ್ ಸಿನಿಮಾ. ಆ್ಯಕ್ಟಿಂಗ್ ಸ್ಕೂಲ್ ಆದ ತಕ್ಷಣ ಎರಡು ವರ್ಷ ಥಿಯೇಟರ್ ಜಾಯ್ನ್ ಆಗ್ತೀನಿ. ರಂಗರಥ ಅನ್ನೋ ಒಂದು ಥಿಯೇಟರ್ ಟೀಮಲ್ಲಿದ್ದು ಅವ್ರ ಜೊತೆ ಥಿಯೇಟರ್ ಎರಡು ವರ್ಷ ಮಾಡಿ ನಂತರ ಬಂದಿದ್ದೆ ಮಹಾನಟಿ. ಸೊ ನನ್ನ ಅಜ್ಜಿ ತಾತ ಸೀಸನ್ ಒನ್ ಫಾಲೋ ಮಾಡಿದರು. ಸೊ ಅವರೇ ಇನಿಷಿಯಲಿ ಅವ್ರು ನಂಗೆ ಅಷ್ಟು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಬಟ್ ಸೀಸನ್ ಒನ್ ಆದ ನಂತರ ಸೀಸನ್ ಟೂ ಅವರೇ ನಂಗೆ ಹೇಳಿದ್ರು, ಆಡಿಷನ್ಸ್ ಬರ್ತಿದೆಯಲ್ಲ, ನಿಂಗೆ ಹೆಂಗಿದ್ರು ಇಷ್ಟ ಇದೆಯಲ್ಲ, ಹೋಗು ಅಲ್ಲಿಗೆ ಅಂತ ಹೇಳಿದ್ರು. ಸೊ ಅಜ್ಜಿ ತಾತ ಅಪ್ಪ ಅಮ್ಮ ಫ್ಯಾಮಿಲಿನೇ ಅಷ್ಟು ಸಪೋರ್ಟಿವ್ ಆಗಿದ್ದಾಗ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಹಾನಟಿಗೆ ಬಂದೆ. ಸೊ ನನ್ನ ಆ್ಯಕ್ಟಿಂಗ್ ಸ್ಕೂಲ್ ಥಿಯೇಟರ್ ಆಗಿರ್ಬೋದು, ಅಲ್ಲಿದ್ದಿದ್ದು ಕಲ್ತಿದ್ದು ನನಗೆ ಇಲ್ಲಿ ಎಲ್ಲೋ ತುಂಬ ಹೆಲ್ಪ್ಫುಲ್ ಆಯಿತು. ಆ್ಯಂಡ್ ಅದು ಇಲ್ಲಿ ಫಸ್ಟ್ ನಮ್ಗೆ ನಮಗೆ ನಮ್ಮ ಮೆಗಾ ಆಡಿಷನ್ಗೆ ಇದ್ದಿದ್ದು ಸ್ಟೇಜ್ ಆ್ಯಕ್ಟಿಂಗು. ಸೊ ಅಲ್ಲಿ ನಾನು ಮಾಡಿದ್ದೆ ನನ್ನ ಥಿಯೇಟರ್ ಪ್ಲೇ. ಸೊ ಅಲ್ಲಿಂದ ನನ್ನ ಜರ್ನಿ ಮಹಾನಟಿಲಿ ಸ್ಟಾರ್ಟ್ ಆಗಿದ್ದು. ಸೊ ನನ್ನ ಪ್ರಿಪ್ರೇಷನ್ ಹಾಗಿತ್ತು, ಥಿಯೇಟರಿಂದ ಬಂದು ಇವಾಗ ಸಿನಿಮಾಗೆ ಬರಬೇಕು ಅಂತ ಆಸೆ ಇಟ್ಕೊಂಡು ಬಂದವಳು ನಾನು.
ಸೊ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ, ಅಂದರೆ ನಿಮಗೆ ಮುಂಚೆಯಿಂದನೂ ಅಂದರೆ ಚೈಲ್ಡ್ಹುಡ್ಡಿಂದನೂ ನಿಮಗೆ ಆ್ಯಕ್ಟ್ರೆಸ್ ಆಗಬೇಕು, ಚಿತ್ರರಂಗದಲ್ಲಿ ಇರಬೇಕು ಅನ್ನೋ ಒಂದು ಕನಸಿತ್ತಾ ಹೇಗೆ ಏನು ಅಂತ? ಅದರ್ವೈಸ್ ನೀವು ಕಾಲೇಜೆಲ್ಲ ಮುಗಿಸಿದ್ದಾದಮೇಲೆ ಇದು ಸ್ಟಾರ್ಟ್ ಆಗಿದ್ದ ಹೇಗೆ ಅಂತ? ಜೊತೆಗೆ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ ಯಾವ ಊರಿನವರು?
ಓಕೆ, ಸೊ ಕನಸು ಅನ್ನೋದು ಮೇನ್ ಆಗಿ ನನಗೆ ಓಕೆ ನಾನು ಡಾಕ್ಟರ್ ಆಗಬೇಕು ಅಂತಿದ್ದಿದ್ದು. ಬಟ್ ನನ್ನ ತಲೆಯಲ್ಲಿ ಏನಿತ್ತು, ಡಾಕ್ಟರ್ ಅಂದರೆ ಬರೀ ಡಾಕ್ಟರ್ ಆಗಬೇಕಾ, ಜೊತೆಗೆ ಇದು ಮಾಡ್ಬೋದಲ್ವಾ, ಜೊತೆಗೆ ನಾನು ಡಾನ್ಸರ್ ಆಗ್ತೀನಿ, ಜೊತೆಗೆ ನಾನು ಆ್ಯಕ್ಟರ್ ಆಗ್ತೀನಿ ಅಂತ ಜೊತೇಲಿ ಜೊತೇಲಿ ಮಾಡೋಣ ಅಂತ ಸ್ಕೂಲಿಂದ ಸ್ಟಾರ್ಟ್ ಆಗಿದ್ದು. ಅದು ಬರ್ತಾ ಬರ್ತಾ ಮೆಚ್ಯೂರಿಟಿ ಬಂದಂಗೆ ಗೊತ್ತಾಯಿತು, ಓಕೆ ಎರಡು ಮೂರು ಕರಿಯರ್ ಅಲ್ಲ, ಒಂದು ಕರಿಯರ್ ಆಪ್ಷನ್ ಇಟ್ಕೋಬೇಕು ಅಂತ. ಸೊ ಆವಾಗ ನಾನು ಚೂಸ್ ಮಾಡಿದ್ದೆ ಇಂಜಿನಿಯರಿಂಗ್, because ನಾನು ನೋಡಿರೋಂಥ ಆ್ಯಕ್ಟರ್ಸ್ ಎಲ್ಲ ಇಂಜಿನಿಯರ್ಸ್, ರಕ್ಷಿತ್ ಶೆಟ್ಟಿ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಎಲ್ಲ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದು. ಸೊ ನಾನು ಅಂದ್ಕೊಂಡೆ, ಓ ಇವರು ಹಾಗೆ ಮಾಡಿದ್ದಾರಲ್ವ, ನಾನು ಇಂಜಿನಿಯರಿಂಗ್ ಮಾಡಿ ಮುಗಿಸ್ಬಿಡೋಣ, ಆಮೇಲೆ ಇದನ್ನು ಇದ್ರ ಮೇಲೆ ಫೋಕಸ್ ಮಾಡೋಣ ಅಂತ ಬಂದಿದ್ದು. ಸೊ ಆ್ಯಕ್ಟಿಂಗ್ ಅನ್ನೋದು ಯಾವಾಗಲೂ ತಲೇಲಿತ್ತು, ಬಟ್ ಅದನ್ನು ಕರಿಯರಾಗಿ ತೊಗೋಬೇಕು ಅಂತ ಬಂದಿದ್ದು maybe in my college days ಅಂತ ಹೇಳ್ಬೋದು. ಸೊ ನನ್ನ ಹಿನ್ನೆಲೆ ಬಗ್ಗೆ, ನಾನು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಅದಾದ ನಂತರ ನಾನು ಮೈಸೂರಲ್ಲಿ ಬೆಳೆದಿದ್ದು ನಮ್ಮ ಅಜ್ಜಿ ತಾತ ಜೊತೆ. ಸೊ ನಾನು ನನ್ನ ಬಾಲ್ಯ, ನನ್ನ ಏನೋ ಕಾಲೇಜ್ ಎಲ್ಲ ಮಾಡಿದ್ದೆ ಮೈಸೂರಲ್ಲಿ ಅಜ್ಜಿ ತಾತನ ಜೊತೆ. ಸೊ ಅಜ್ಜಿ ತಾತನ ಮುದ್ದಿನ ಮೊಮ್ಮಗಳು ಅಂತ ಬೆಳ್ಕೊಂಡು ಬಂದು ಇವಾಗ ಒನ್ ಟೂ ಇಯರ್ಸ್ ಹಿನ್ ಹಿಂದೆ ನಾನು ಥಿಯೇಟರ್ ಆ್ಯಕ್ಟಿಂಗ್ ಬೇಕು ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರಿಗೆ ಬಂದವಳು ನಾನು.
ಸೊ ಮೈಸೂರಿನ ಹುಡುಗಿಗೆ ಮಹಾನಟಿ ಅಂತ ಅಂತ ಅಂದರೆ ಸಿನಿಮಾ ರಂಗದಲ್ಲಿ ಯಾರು ಅಂತ?
ಸಿನಿಮಾ ರಂಗದಲ್ಲಿ ಮೈಸೂರು ಅಂದರೆ ನನಗೆ ಫಸ್ಟ್ ಡಿ ಬಾಸೇ ಬರ್ತಾರೆ, because ಅವರು ಮಹಾನಟಿ ಬೇಕಾ?
ಅವರು ಮಹಾನಟ. ಮಹಾನಟಿ.
ರೀಸೆಂಟ್ ಡೇಸಲ್ಲಿ ನಾನು ನೋಡಿದಂದರೆ ಅಮೃತ ಅಯ್ಯಂಗಾರ್ ಮ್ಯಾಮನೇ, because love mocktail ಅಷ್ಟು ಬಿಗ್ ಹಿಟ್ ಆಗಿದೆ. ಸೊ ನನಗೆ ರೀಸೆಂಟ್ ಡೇಸಲ್ಲಿ I feel Amrutha Iyengar ma'am, because ಅವ್ರ ಇಂಡಸ್ಟ್ರಿಗೆ ಬಂದು she's may she's made a very good name ಒಂದು ಫ್ಯೂ ಇಯರ್ಸಲ್ಲೇ. ಸೊ ಅಮೃತ ಅಯ್ಯಂಗಾರ್ ಮ್ಯಾಮ್. ಮಹಾನಟ ಅಂದರೆ ಡಿ ಬಾಸ್ ಸರ್, because ಅವ್ರ ಮನೆ ನಮ್ಮ ಮನೆ ಹತ್ರನೇ ಇರೋದು.
ಓಕೆ.
ಸೊ ಅದು
ಓ, ನೋಡ್ತಿರ್ತೀರಾ ಅವ್ರನ್ನ ಹಾಗಿದ್ರೆ?
ಇಲ್ಲ, ಒಂದ್ಸಲಿ ನೋಡಿದ್ದೀನಿ ಅಷ್ಟೇ. ನಮ್ಮ ಮನೆ ಹತ್ರ, ನನ್ನ ಸ್ಕೂಲ್ ಹತ್ರ ಇರೋದಲ್ವ, ಸೊ ಹೋಗುವಾಗೆಲ್ಲ ಒಂದೊಂದ್ಸಲಿ ನೋಡಿರ್ತಿದ್ದೆ ಅಷ್ಟೇ.
ಹ್ಞೂ. ಹೌದಾ? ಅಂದರೆ ಲೈಕ್ ಅಫ್ಕೋರ್ಸ್ ಅವ್ರ ಮನೆ ಅಂತ ಅಂದಾಗ ಮೂಪ ಕೃಪ ಎಲ್ಲರೂ ಹೋಗೋರು ನೋಡ್ತಾ ಹೋಗ್ತಾ ಬರ್ತಿರ್ತಾರೆ. ಸೊ ಅವ್ರ ತಾಯಿ ಅವ್ರನ್ನೆಲ್ಲ ನೋಡಿದ್ದು, ಮಾತಾಡಿಸಿದ್ದು ಆ ಥರದ್ದೆಲ್ಲ ಏನಾದರೂ ಇದೆಯಾ?
ನಾನು ಆಗ ತುಂಬ ಸೈಲೆಂಟ್ ಹುಡುಗಿ, ಸೊ ಆ ಥರ ಹೋಗಿ ನಾನೇ ಮಾತಾಡ್ಸೋದೆಲ್ಲ ಇಲ್ಲ.
ಹ್ಞೂ. ಹ್ಞೂ.
ಏ ನಾನು ಇಷ್ಟು ಮಾತಾಡ್ತಿದ್ದೀನಿ ಅಂದರೆ ಮೇ ಬಿ ಅದು ಮಹಾನಟಿಗೆ thanks, because ಇಷ್ಟೇ ಮಾತು ಕಲ್ತಿರೋದೇ ನಾನು ಅಲ್ಲಿಂದ. ಸೊ ಇನಿಷಿಯಲಿ ನಾನು ಯಾರ ಹತ್ರನೂ ಹೋಗಿ ಮಾತಾಡೋದಿಲ್ಲ, ನೋಡ್ತಿದ್ದೆ, ಓಕೆ ಓಕೆ ಅಂತ ಅಂದ್ಬಿಟ್ಟು ಬಂದ್ಬಿಡ್ತಿದ್ದೆ ಅಷ್ಟೇ.
ಹ್ಞೂ. ಓಕೆ, ನೀವು ಅಮೃತ ಅಯ್ಯಂಗಾರ್ ತುಂಬ ಇಷ್ಟ ಅಂತ ಹೇಳಿದ್ರಿ. ಸೊ ನಿಮ್ಮ ಮೈಸೂರಿನ ಹುಡುಗಿನೇ ಅಮೃತ. ಸೊ ಹಾಗಾಗಿ ಅಮೃತ ಅವ್ರನ್ನೇ ಸೆಲೆಕ್ಟ್ ಮಾಡಿದ್ರೆ ಹೇಗೆ ಅಂತ?
ಹೌದು, ಮೈಸೂರವರೇ ಅಲ್ವಾ, ಸೊ ಆ ಮೈಸೂರು ಮೈಸೂರು ಕನೆಕ್ಷನ್ ಎಲ್ಲೋ ಸ್ಪಾರ್ಕ್ ಆಗಿಬಿಡುತ್ತೆ.
ಹೌದು. ಮತ್ತೆ ಹ್ಞೂ.
ಸೊ ಹಂಗೆ. ಬಟ್ ಮೈಸೂರೇ ಅಲ್ಲ, ಓವರಾಲ್ ನಾವು ಮಾಡ್ಬೋದು ಅಂದರೆ ನಾವು ನೋಡ್ತಾ ಬೆಳೆದು ಬಂದಿದ್ದು ಅಂದರೆ ಒಂದು ನಾನು ಹಳೆ ಆ್ಯಕ್ಟರ್ಸ್ಗಳನ್ನೇ I mean ನೋಡ್ತಾ ಬೆಳ್ಕೊ ಬಂದಿದ್ದು ಅಂದರೆ ಪ್ರೇಮಾ ಮ್ಯಾಮ್ ಇರ್ಬೋದು, ಸುಧಾರಾಣಿ ಮ್ಯಾಮ್ ಇರ್ಬೋದು, ಅನುಪ್ರಭಾಕರ್ ಮ್ಯಾಮ್.
ಹ್ಞೂ.
ಸೊ ಇವರೆಲ್ಲ ಇವ್ರದ್ದೆಲ್ಲ ಒಂದೊಂದು ಮೂವೀಸ್ ನನಗೆ ಫೇವ್ರೇಟ್ ಆಗಿರ್ತಿತ್ತು. ಸೊ ಅಂಥ ಲೆಜೆಂಡ್ರಿ ಆ್ಯಕ್ಟರ್ಸ್ನ ನಾವು, ಪ್ರೇಮಾ ಮ್ಯಾಮ್ ನಮಗೆ ಜಡ್ಜಾಗೆ ಬಂದುಬಿಟ್ರು, ಆ್ಯಂಡ್ ಸುಧಾರಾಣಿ ಮ್ಯಾಮ್ ನಮಗೆ ಫೈನಲಿಸ್ಟ್ ಆಗಿ ನಮಗೆ ಎಂಟ್ರಿಗೆ ಕರೆದಿದ್ದೇ ಸುಧಾರಾಣಿ ಮ್ಯಾಮ್. ಸೊ ಅದೆಲ್ಲ ಒಂದು ಕನಸು ಎಲ್ಲೋ ಸ್ವಲ್ಪ ಸ್ವಲ್ಪ ನನ್ಸಾಗ್ತಿರೋ ಥರ ಅನ್ನಿಸ್ತಿತ್ತು. ಸೊ ಅವ್ರುಗಳೇನೆ ನಮಗೆಲ್ಲ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ತುಂಬ ಟಫೆಸ್ಟ್ ಡೇ ಮಹಾನಟಿ ಸೀಸನ್ನು ಟೂನಲ್ಲಿ ಅಂತ ಅಂದರೆ ಅದು ಯಾವ ದಿನ? ಜೊತೆಗೆ ತುಂಬ ಮೆಮ್ರಬಲ್ ಡೇ ಅಂತ ಅಂದರೆ ಯಾವುದು? ನಿಮ್ಮ ಲೈಫ್ನಲ್ಲಿ ಮರೆಯೋಕ್ಕಾಗದೇ ಇರೋವಂಥದ್ದು ಏನಾದರೂ ಒಂದು ಇನ್ಸಿಡೆಂಟ್ ಅಂತ ಅಂದರೆ ಮಹಾನಟಿ ನಡೀತಿರ್ಬೇಕಿದ್ರೆ ಅದು ಯಾವುದು ಅಂತ?
ಸೊ ನಾನು ಮರೆಯೋಕ್ಕಾಗದೇ ಇರೋ ದಿನ ಅಂದರೆ ಮೆಗಾ ಆಡಿಷನ್ದೇನೆ, because ನಾನು ಕಂಟೆಸ್ಟೆಂಟ್ ನಂಬರ್ ಸಿಕ್ಸ್ಟೀನ್ ಅಂತ ಸ್ಟೇಜಿಗೆ ಬಂದೆ. ಸೊ ನಮ್ಮ ಅಜ್ಜಿ ತಾತ ಜೊತೆನೇ ನಾನು ಬೆಳೆದಿದ್ದು ಅಂತ ಹೇಳಿದೆ. ಸೊ ನನಗೆ ಅವ್ರ ಕಂಡ್ರೆ ಸಿಕ್ಕಾಪಟ್ಟೆ ಪ್ರೀತಿ, ಹೇಳೋಕ್ಕಾಗದೇ ಇರೋಷ್ಟು ಪ್ರೀತಿ ಅದು. ಸೊ ನಮ್ಮ ತಾತನ ನಾನು ಯಾವಾಗಲೂ ಒಂದು ಸ್ಟ್ರಿಕ್ಟ್, ಅವರು ಪ್ರಿನ್ಸಿಪಲ್ ಆಗಿದ್ದರು, ಸೊ ಆ ಸ್ಟ್ರಿಕ್ಟ್ ಪ್ರಿನ್ಸಿಪಲ್ ರೀತಿಲೇ ನೋಡಿದ್ದೆ. ಬಟ್ ಆ ಮಹಾನಟಿ ಸ್ಟೇಜಲ್ಲಿ ಅವ್ರನ್ನ ನಾನು ಸ್ಟೇಜ್ ಮೇಲೆ ಕರೆದಾಗ ಅವರು ಪುಟ್ಟ ಮಗು ಆಗಿಬಿಟ್ರು ಖುಷಿಯಿಂದ, ನನಗೆ ಖುಷಿ ಆಗ್ತಿದೆ ಅಂತ. ಆ್ಯಂಡ್ ಅನು ಅಕ್ಕ ಸಾಂಗ್ ಹಾಕ್ತೀನಿ, ಡಾನ್ಸ್ ಮಾಡಿ ಅಂತ ಹೇಳಿದ್ರು. ನಮ್ಮ ತಾತನ ನಾನು ಲೈಫಲ್ಲೇ ಹಂಗೆ ನೋಡಿರಲಿಲ್ಲ. ನಾನು ನಮ್ಮ ತಾತ ಡಾನ್ಸ್ ಎಲ್ಲ ಮಾಡಲ್ಲ, ಅಟ್ಲೀಸ್ಟ್ ನಮ್ಮ ಅಜ್ಜಿ ಇದ್ದಾರೆ, ಅವ್ರ ಕೈಲಿ ಮಾಡ್ಸೋಣ ಅಂದ್ಬಿಟ್ಟು ನಾನು ಹಿಂಗೆ ತಿರುಗಿದ್ದೆ. But I heard the song and ತಿರುಗಿ ನೋಡಿದ್ರೆ ನಮ್ಮ ತಾತ ಡಾನ್ಸ್ ಮಾಡ್ತಿದ್ರು ಸ್ಟೇಜ್ ಮೇಲೆ. ಸೊ ನನ್ನ ಲೈಫಲ್ಲೇ ಅದನ್ನು ನಾನು ಯಾವತ್ತೂ ಮರೆಯಲ್ಲ, because ನಾನು ಬೆಳೀತಾ ಇಪ್ಪತ್ತಷ್ಟು ಇಪ್ಪತ್ತು ಪ್ಲಸ್ ಇಯರ್ಸ್ ನಾನು ನೋಡಿದ ತಾತನೇ ಬೇರೆ, ಆ ಸ್ಟೇಜ್ ಮೇಲೆ ಅವತ್ತು ಅವ್ರನ್ನ ನೋಡಿದ್ದೆ ಬೇರೆ. ಆ್ಯಂಡ್ ಅದೆಲ್ಲ ಆದಮೇಲೆ ಅನು ಅಕ್ಕ ಫುಲ್ಲು ನಂಗೆ ನೀವು ತುಂಬ ಇಷ್ಟ ಆಗ್ಬಿಟ್ರಿ ಸರ್, ನೀವು ಹಿಂದಿ ಆ್ಯಕ್ಟರ್ ದೇವಾನಂದ್ ಥರ ಅಂತೆಲ್ಲ ಹೇಳಿದ್ರು. ಅದಾದಮೇಲೆ ಮನೆಗೆ ಬಂದ ಮೇಲೂ ನಮ್ಮ ತಾತ ನನ್ನ ಸ್ಟೇಜ್ ಮೇಲೆ ನೀವು ಅಷ್ಟು ಜನ ಇದ್ದಿದ್ರು ನಾನೇ ಚೆನ್ನಾಗಿ ಕಾಣ್ತಿತ್ತು ನಿಮಗಿಂತ ಅಂತೆಲ್ಲ ಹೇಳ್ತಿದ್ರು. ಸೊ ಅವತ್ತು ನಾನು ಯಾವತ್ತೂ ಮರೆಯಲ್ಲ ಆ ದಿನ. ಆ್ಯಂಡ್ ತುಂಬ ಕಷ್ಟಕರ ದಿನ ಯಾವುದಾಗಿತ್ತು ನನಗೆ ಅಂದರೆ, ಸೊ ಈ ಜರ್ನಿ ಆಗಿ ಒಂದು ಎರಡು ತಿಂಗಳಷ್ಟರಲ್ಲಿ ನಾನು ನಮ್ಮ ತಾತನ್ನ ಕಳ್ಕೊತೀನಿ ಆ್ಯಕ್ಚುಲಿ. ಸೊ ನಾನು ಹೋಗಿದ್ದೆ, ನಾನು ರಿಹರ್ಸಲಿಗೆ ಬರ್ತಾ ಇದ್ದೆ ಆವಾಗ ನಮ್ಮ ಸೊ ನಮ್ಮ ಮನೆಯಿಂದ ಫೋನ್ ಬಂದು ಇಲ್ಲ ಸ್ವಲ್ಪ ಮೈಸೂರಿಗೆ ಹೋಗಬೇಕು ಬರ್ತೀಯಾ ಅಂತ ಹೇಳಿದ್ರು. ಸೊ ನಾನು ವಾಪಸ್ ಹೋದೆ. ವಾಪಸ್ ಹೋದ್ಮೇಲೆ ನಾನು ವಾಪಸ್ ಮಹಾನಟಿಗೆ ಬರಬಾರ್ದು ಅಂತಲೇ ನಾನು ಡಿಸೈಡ್ ಮಾಡಿದ್ದೆ. ನಾನು ಅವರು ಫೋನ್ ಮಾಡಿದಾಗಲೂ ನಮ್ಮಮ್ಮಗೆ ಹೇಳಕ್ಕೆ ಹೇಳಿದ್ದೆ ದ್ಯಾಟ್ ಇಲ್ಲ ನನಗೆ ಬೇಡ, ನನಗೆ ಸಾಕು, ನಾನು ಬರಲ್ಲ ಅಂತ. ಬಟ್ ಝೀ ಟೀಮ್ ಎಷ್ಟು ಸಪೋರ್ಟಿವ್ ಆಗಿದ್ರು ಅಂದರೆ, ಇಲ್ಲ ನಿಮ್ಮ ಮಗಳನ್ನ ವಾಪಸ್ ಕರ್ಕೊಬನ್ನಿ, ಈ ಟೈಮಲ್ಲಿ ನೀವು ಅಲ್ಲೇ ಅವಳನ್ನ ಬಿಟ್ಟರೆ ಅಥವಾ ಇದೇ ಮೂಡಲ್ಲಿ ಅವಳನ್ನ ಬಿಟ್ಟರೆ ಅವಳು ಸಿಂಕಿನ್ ಆಗಿಬಿಡ್ತಾಳೆ ಅದೇ ಸಿಚುವೇಶನ್ಗೆ, ಬೇಡ ಕರ್ಕೊಬನ್ನಿ ವಾಪಸ್, ನಾವಿರ್ತೀವಿ ಅವಳ ಜೊತೆ ಅಂತ ಹೇಳಿ ಆ ದಿನವೇ ನಾನು ವಾಪಸ್ ಬಂದೆ. ವಾಪಸ್ ಬಂದು ನಾನು ಇದಕ್ಕೇನೆ ಎಷ್ಟು ನನ್ನನ್ನು ನಾನು ಇನ್ವಾಲ್ವ್ ಮಾಡ್ಕೊಂಡು ತೊಡಗಿಸ್ಕೊಂಡೆ ಅಂದರೆ ಅದು ಮೆಮೊರೀಸ್ ನಂಗೆ ಬರಬಾರ್ದು ಅಂತ. ಅದಾಗಿದ್ದ ಒಂದು ದಿನಕ್ಕೇ ನನಗೆ ಶೂಟ್ ಇದ್ದಿದ್ದು, ನಮಗೆ ಮೈಥೊಲಾಜಿ ರೌಂಡ್ ಇತ್ತು. ಸೊ ಆ ದಿನ ಸಿಕ್ಕಾಪಟ್ಟೆ ಕಷ್ಟಕರವಾಗಿತ್ತು ಸ್ಟೇಜ್ ಹತ್ತಕ್ಕೇನೆ. ಈವನ್ ದೋ ಪ್ರಾಕ್ಟೀಸ್ ಟೈಮಲ್ಲಿ ಅದೆಲ್ಲ ಮರಿಬೋದು, ಬಟ್ ಆ ಸ್ಟೇಜ್ ಹತ್ತೋದಿತ್ತಲ್ಲ ಅದು ತುಂಬ ತುಂಬ ಕಷ್ಟ ಆಯಿತು. ಸೊ ಆ ದಿನ ನನಗೆ ನನ್ನ ಲೈಫಲ್ಲೇ ಕಷ್ಟಕರವಾದ ದಿನ. ಆ್ಯಂಡ್ ಅದೇ
ಈ ಗೆಲುವನ್ನು ಅವರಿಗೆ ಡೆಡಿಕೇಟ್ ಮಾಡ್ತೀರಾ ಹೇಗೆ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಈ ಗೆಲುವು ನಿಜವಾಗ್ಲೂ ಅವ್ರಿಗೇನೆ, because ಅವ್ರೇನಾದರೂ ಒಂದು ಮಾತು ನಮ್ಮ ಅಜ್ಜಿಗೆ ಕಳಿಸು ಅವಳನ್ನ ಅಂದಿದ್ರೆ ನಾನು ಬರ್ತಿರ್ಲಿಲ್ಲ ಅನ್ಸುತ್ತೆ ಮಹಾನಟಿಗೆ. ಅವ್ರು ಅಷ್ಟು ಸಪೋರ್ಟಿವ್ ಆಗಿ ನಿಂತು ನನಗೆ ಅಷ್ಟು ಪ್ರೀತಿಯಿಂದ ನನ್ನ ಅಲ್ಲಿ ಬಿಟ್ಟರು, ನನ್ನ ಮಹಾನಟಿ ಸ್ಟೇಜಿಗೆ ಮೆಗಾ ಆಡಿಷನ್ಗೆ ತಂದು ನನ್ನ ಬಿಟ್ಟರು. ಅದಾದ ನಂತರ ಎಲ್ಲ ಆಯಿತು. ಬಟ್ ಈ ಗೆಲುವು ನಿಜವಾಗ್ಲೂ ನಾನು ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಗೆಲುವಲ್ಲ, ಇನ್ ಲೈಫಲ್ಲಿ ನಾನು ಮುಂದೆ ಏನೇ ಇರಲು, ಸೋಫಾರ್ ಆಲ್ಸೋ ನನಗೆ ಏನೇ ಅಚೀವ್ಮೆಂಟ್ಸ್ ಇದ್ರೂ ಅವ್ರಿಗೆ ಡೆಡಿಕೇಟೆಡ್ ಆಗಿರುತ್ತೆ. ಇನ್ ಮು ಗೋಯಿಂಗ್ ಫಾರ್ವರ್ಡ್ ಆಲ್ಸೋ ಅವ್ರಿಗೆ ಡೆಡಿಕೇಟೆಡ್.
ಇವತ್ತು ಅವರಿದ್ದರೆ ಎಷ್ಟು ಖುಷಿ ಪಡ್ತಾರೆ?
ತುಂಬ ಖುಷಿ ಪಡೋರು, ಹೇಳೋಕ್ಕೆ ಆಗಲ್ಲ ಅಷ್ಟು ಖುಷಿ ಪಡೋರು. Because ಅವರು ಸಾಕಿ ಬೆಳೆಸಿದ ಮಗು ಇವಾಗ ಈ ಮಟ್ಟದಲ್ಲಿ ಬೆಳೆದಿದೆ ಅಂದರೆ ಅವ್ರಿಗೂ ಖುಷಿನೇ. Because ನಾನು ಮಹಾನಟಿ ಬಂದಮೇಲೆ ಅವ್ರಿಗೆ ಊರು ಊರು ಊರ ಕಡೆಯಿಂದ ಕಾಲ್ ಬರ್ತಿತ್ತು, ಮತ್ತು ಹೋ ರೋಡಲ್ಲಿ ಹೋಗೋರೆಲ್ಲ ಓ ನಿಮ್ಮ ಮೊಮ್ಮಗಳೇ ಅಲ್ವಾ ಮಹಾನಟಿ ಇಲ್ಲಿರೋದು ಅಂತೆಲ್ಲ ಹೇಳ್ತಿದ್ರು. ಸೊ ಅದನ್ನೆಲ್ಲ ನಂಗೆ ಫೋನಲ್ಲಿ ಹೇಳ್ತಿದ್ರು, ಹಿಂಗಂದ್ರು ಅವರು, ಊರಿಂದ ಫೋನ್ ಮಾಡಿದ್ರು ಅಂತೆಲ್ಲ. ಸೊ ಈ ಹಂತದಲ್ಲಿ ನಾನು ಸೆಕೆಂಡ್ ರನ್ನರಪ್ ಆಗಿ ಆಚೆ ಬಂದಿದ್ದೆ ಬಂದಿದ್ದರಿಂದ ಸೊ ತುಂಬಾ ತುಂಬ ಖುಷಿ ಪಡೋರು. Because ನಾನು ಸ್ಕೂಲ್ ವೈಸ್ ಸ್ಕೂಲಿಂದನೂ ಸ್ವಲ್ಪ ಓದೋ ಕಡೆನೇ ಇದ್ದೆ. ಸೊ ಸ್ವಲ್ಪ ಟಾಪರ್ ಟಾಪರ್ ಥರನೇ ಇದ್ದಿದ್ದು. ಸೊ ಅವ್ರಿಗೆ ಖುಷಿ ಏನಂದರೆ, ಓ ಇವಳು ಓದೋದ್ರಲ್ಲೂ ಸೈ, ಇದ್ರಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಆ್ಯಕ್ಟಿಂಗ್, ಡ್ಯಾನ್ಸಿಂಗಲ್ಲೂ ಸೈ ಅಂತ ಅವ್ರಿಗೆ ಯಾವಾಗಲೂ ಹೆಮ್ಮೆ ಇತ್ತು. ಇದರಿಂದ ಅವ್ರು ಇನ್ನೂ ಜಾಸ್ತಿ ಖುಷಿ ಪಟ್ಟಿರೋರು.
ಸೊ ನಿಮ್ಮ ಲೈಫ್ ಎಷ್ಟು ಬದಲಾಗಿದೆ ಈಗ ಮಹಾನಟಿಗೆ ಬಂದ ಮೇಲೆ?
ಮಹಾನಟಿಗೆ ಬಂದಮೇಲೆ ಸಿಕ್ಕಾಪಟ್ಟೆ ಬದಲಾಗಿದೆ. Because ನಾನು ಹೇಳ್ದಂಗೆ ನಾನು ತುಂಬ ಸೈಲೆಂಟ್ ಇದ್ದೆ, ನಾನಾಗಿ ನಾನೇ ಹೋಗಿ ಜನನ ಮಾತಾಡ್ಸೋದು ಅದೆಲ್ಲ ಇರಲಿಲ್ಲ. ಇವಾಗ ನಾನಿಲ್ಲಿ ಇಷ್ಟು ಮಾತಾಡ್ತೀನಿ ಆ್ಯಂಡ್ ನಾನು ಹೋದಾಗ ಜನ ರೆಕಗ್ನೈಸ್ ಮಾಡ್ತಾರೆ ನನಗೆ, ಓ ನೀವು ಮಹಾನಟಿ ಶ್ರೀಯಾ ಅಲ್ವಾ, ನಿಮ್ಮ ಅಂದ್ ಅವರು ಎಪಿಸೋಡ್ನು ಹೇಳ್ತಾರೆ, ನೀವು ಆ ರೋಲ್ ಮಾಡಿದ್ರಿ ಅಲ್ವಾ, ಆ ರೋಲ್ ನಂಗೆ ಇಷ್ಟ ಆಯಿತು ಅಂತೆಲ್ಲ. ಸೊ ಅದೆಲ್ಲ ಹೆಂಗೆ ಅಂದರೆ ಒಂಥರ ಕಾನ್ಫಿಡೆನ್ಸ್ ತುಂಬ್ತಿದೆ ನನಗೆ ಇನ್ನೂ. ಆ್ಯಂಡ್ ಜನ ನನ್ನ ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಸೊ ಸಿಕ್ಕಾಪಟ್ಟೆ ಬದಲಾಗಿದೆ ಇದೆಲ್ಲ ನನಗೆ. ಇವಾಗ ಇನ್ನೂ ನಾನು ಸಿನಿಮಾ ಇಂಡಸ್ಟ್ರಿ ಎಂಟರ್ ಆಗಬೇಕು ಅಂತ ಬಂದವಳಿಗೆ ಇದೆಲ್ಲ ಇನ್ನೂ ಹುರಿದುಂಬಿಸ್ತಿದೆ ಅಂತ ಹೇಳ್ಬೋದು.
ಸೊ ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತ ಏನಾದರೂ ಆಫರ್ಸ್ ಬರ್ತಿದೆಯಾ? ಆಲ್ರೆಡಿ ಲೈನಪ್ಸ್ ಆಗಿದೆಯಾ, ಹೇಗೆ ಏನು ಅಂತ?
ಬರ್ತಾ ಇದೆ, ಬಟ್ ಇವಾಗಲೇ ಹೇಳೋಕ್ಕಾಗಲ್ಲ. ನಿಮಗೆ ಫ್ಯೂಚರಲ್ಲಿ ನಿಮಗೆ ನಾನು ಹೇಳ್ತೀನಿ, ನೆಕ್ಸ್ಟ್ ಹೀಗಿದೆ ಅಂತ ಡೀಟೇಲಾಗಿ ಹೇಳ್ತೀನಿ. ಇವಾಗ ಏನು ಹೇಳೋಕ್ಕಾಗಲ್ಲ, ಬಟ್ ಬರ್ತಾ ಇದೆ. ಮಹಾನಟಿಗೆ ಹ್ಯೂಜ್ thanks, ಅಲ್ಲಿಂದ ನನಗೆ ಇನ್ನೂ ಸಿಕ್ಕಾಪಟ್ಟೆ ಆಪರ್ಚುನಿಟೀಸ್ ಎಲ್ಲ ಬರ್ತಾ ಇದೆ.
ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು?
ಸೊ ನಾನು ಇಂಡಸ್ಟ್ರೀಲಿ ಒಂದು ಒಳ್ಳೆ ನಟಿ ಅಂತ ಮುಂದೆ ಬರಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಒಳ್ಳೆ ಒಳ್ಳೆ ಸಿನಿಮಾ ಮಾಡಿ, ಹೆಚ್ಚು ಹೆಚ್ಚು ಸಿನಿಮಾ ಮಾಡಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ನನ್ನ ಅಪ್ಪ ಅಮ್ಮ ಅಜ್ಜಿ ತಾತ ಇವ್ರುಗಳನ್ನೆಲ್ಲ ಸ್ವಲ್ಪ ಪ್ರೌಡ್ ಫೀಲ್ ಮಾಡಿಸ್ಬೇಕು ಅಂತ ಆಸೆ ಇದೆ. And at the same time ನಮ್ಮ ತಾತ he had ಅವ್ರಿಗೆ ಒಂದು ಕನಸಿತ್ತು, ಈಗ ಅನಾಥಾಶ್ರಮ ಆಗಿರ್ಬೋದು ಅಥವಾ ಬಡ ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ. ಸೊ ಅವರೆಲ್ಲ ಕನಸನ್ನ ನಾನು ನೆರವೇರಿಸ್ಬೇಕು ಅಂತ ನನಗೆ ಆಸೆ ಇದೆ. ಈ ಇಂಡಸ್ಟ್ರೀಲಿ ನನಗೆ ಏನೇನು ಸಾಧ್ಯ ಆಗುತ್ತೆ ನನ್ನ ಸಾಧನೆಗಳಿಂದ, ಅದರಿಂದ ಏನು ನನಗೆ ಸಹಾಯ ಆಗುತ್ತೆ ಅದನ್ನು ಈ ನಮ್ಮ ತಾತನ ಕನಸನ್ನು ನೆರವೇರಿಸ್ತೀನಿ.
Thank you Shriya, all the best ನಿಮಗೆ. ನಿಮ್ಮ ಲೈಕ್ ಸಿನಿಮಾ ರಂಗದಲ್ಲಿ ನೀವು ಅಗಮ್ಯವಾಗಿ ಬೆಳೀಲಿ ಅಂತ ಕೂಡ ನಾನು ಕೂಡ ಆಶಿಸ್ತೀನಿ. Thank you so much, all the best, thank you.
Thank you, thank you so much.
So ನೋಡಿದ್ರಲ್ಲ, ಇದಿಷ್ಟು ShriyaAgamya ಮಾತು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಂಗಳರಾಜ್ ಗೋಪಾಲ್, ಟಿ ವಿ ನೈನ್, ಬೆಂಗಳೂರು.